ಮಾತು ಹೇಳೇನ್ರಿ.
ಮತ್ತೇನ್ ಹೇಳ?
ತಿನಿಕಿ ತಿನ್ ಏನ ತಿಣಕತಿವತ್ರಿ ನಾವು. ಇವ್ ಇವ್ ಕೇ ಇವ್ ಹೇಳತ್ತಂದ್ರ ಬಾಗಪ್ಪಜ್ಜ ಕೇಳೋ ಮಾತು ಕೇಳ್ರ ನಾವು ತಿಣಕ್ತಿವತ್ರಿ.
ಹಾ,
ನಾವು ತಿಣಕ್ತೀವಿ ಬಾಗಪ್ಪಜ್ಜ. ತಿಣಿಕಿದಾವ್ ನೀನದಿ ಮೊದಲು.
ಹೆಂಗ?
ನೀ ತಿನ್ಕಂಟ್ಲೆ ನಮ್ಮ ಮುಂದೆಲ್ಲ ಶಿವಾಯನ ಆಗ್ಯಾವ ದಗದುಗಳು.
ಹಾ ಹಾ,
ಕರೆ ಕರೆ ಹಾನಿ ಮಾಡಿ ಹೇಳ್ರಿ, ಯಾರು ತಿನಿಕೇರಿ ನೋಡುನು.
ಇದು ಆಣಿಗೆ ಬತ್ತಿದ್ ಹೊತ್ತು ಮುಣಗ್ಲಾಕ.
ಮ ಹೌದು, ಮ ಸುಳ್ಳ ಬದರ್ತಾನಂದ್ರ ನಮ್ಮ ಸುತ್ತ
ನೀವು ಮುಂದೆ ಹಾಡವ್ರ ಇಬ್ರು ಅದಿರಿ, ನೀವ ಏನ್ ಮಾಡ್ತೀರಿ ಮಾಡ್ಕೋಬೇಕಾರ, ನೀರೇ ಆಣಿ ಮಾಡ್ಬೇಕಾರೆ ಅವರೇ ಮಾಡ್ಲಿ. ನಮ್ ಇಲ್ಲ, ನಮ್ಮ ಸುತ್ತ ಬರಬೇಡ್ರಿ, ನಾವು ಸುಮ್ಮ ಸೂರಿಡ ಅವ್ರ ಹಿಂದ.
ನಿಮಗ ಬೇಡ.
ಹ್ಮ್, ನಾವ್ಯಾದಕ್ಕೆ ಆಣಿ ಮಾಡ್ಕೋತ್ಕೊಂಡ್ರು ನಾವು?
ನಾ ಅದ ಹೇಳಿಲ್ಲ ನಿಮಗ, ಸೋಮ ಬೆಂಕಿ ಹೋಗದ ಕಾಸ್ಕೊತ ಕುಂಡಿರ್ತಾರ ಇವ್ರ ಇಬ್ರು ಅಂತ ಹೇಳಿ.
ಹಾ ಹಾ, ಮತ್ತ ನಾವು ಊರ್ ಸುಟ್ರೆ ಹಣಮಾಪ ಹೊರಗ.
ಮನಸ್ಸ ಮಾಡಿ ಬಿಟ್ಟು
ಆವಾಗ
ಸ್ವತಃ ಮಗಳ ಎದ್ದ ಹೇಳ್ತಾಳ್ರಪ್ಪ ಕಾಸ ಅಪ್ಪಗ, ನೀನು ಹನ್ನೆರಡು ವರ್ಷ ತಪಕ ಮಾತ್ರ ವಾದ.
ತನ್ನ ತಪ್ಪಗ ಹೋಗ್ಯಾಗ
ಏ ನಿನ್ನ ಮನೆ ಒಳಗ ಅಪ್ಪ ಹೆಣ್ಣ ಮಗಳ ಹುಟ್ಟೆ ನೀನ ಒಟ್ಟ ತಗೊಳಂಗಿಲ್ಲ ಅವ್ರು.
ನಾನು
ಏ ಹೆಣ್ಣ ಮಗಳ ಹುಟ್ಟೇನಪ್ಪ ನಿನ್ನ, ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು.
ನಿನ್ನ ಮನೆಯಾಗ ಅವಾಗ
ಎಷ್ಟ ಪರಿ ಹೇಳಿದಾರ ಅಪ್ಪಗ ಕರುಣೆ ಬರಲಿ. ಏ ಮಗಳ ಎದ್ರ ನಾಳೆಗೆ ನೋಡಿನಿ ಅಂದ.
ಅಂದ ಅವಾಗ
ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ. ಇವ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟು.
ಅವಾಗ
ಈ ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಏ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ.
ಯಾವಾಗ
ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ.
ಗಿಡದಾಗ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಬರ್ಬೇಕ.
ಹೊಟ್ಟೆ ಬಂದ
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ.
ಚಳಿಗ್ಯಾಗ ತನ್ನ ಅಪ್ಪಗ
ಏಳು ಗಜ ಕಲ್ಲಾಗಿ ಬೀಳ ಅಂದಳ ಪಾತಾಳ ಗಂಗ್ಯಾಗ.
ಪಾತಾಳ ಗಂಗ್ಯಾಗ ಪಾತಾಳ ಗಂಗ್ಯಾಗ
ಕೇಳ್ರಿ ಪಾತಾಳ ಗಂಗ್ಯಾಗ. ಏ ಸದ್ದ ಈಗ ನೋಡಲಕ ಶ್ರೀಶೈಲದೊಳಗ ಸೀಗ.
ಸಿಗತೈತಿ
ಏ ಹೋದವ್ರೆಲ್ಲ ಒದ್ದ ಬರ್ತಾರ ನಿಮ್ಮ ಯಾರ ಎಬಸ್ಕೊಂಡ್ ಯಾಕ ತರ್ವಾರಪ್ಪ ಭೂಮಿ.
ಮ್ಯಾಗ ಮ್ಯಾಗ
ಹಾ ಯಪ್ಪ, ಅಪ್ಪ ಬಾಳ ದೊಡ್ಡವ, ಎದರಾಗ ದೊಡ್ಡವ.
ಹಾ ದೊಡ್ಡವ.
ಹನ್ನೆರಡು ವರ್ಷ ತಪ್ಪ ಮಾಡಿದ್ದಿ, ಮನ್ಯಾಗ ಏನ ಹೆಣ್ಣು ಹುಟ್ಟೈತೋ ಗಂಡು ಹುಟ್ಟೈತೋ ಅರು ಆಗಬೇಕಾಗಿತ್ಲ ನಿನಗ.
ಹಾ ಯಾನ್ ಹುಟ್ಟೈತಿ? ಮಗಳ ಐತಿ. ಇದು ಮಗಳ ನಂದ ಐತೋ.
ಇದ ಮಗಳೇನ್ ನಂದೈತೋ ಏನ ಗಂಡು ಹುಟ್ಟೈತೋ ಹೆಣ್ಣು ಹುಟ್ಟೈತೋ.
ಹಾ ತಪ ಮಾಡ್ಲಾಕ್ ಹೋಗ್ಯಾನಂದ್ರ ಗೊತ್ತಾಗ್ಬೇಕ.
ಇವ್ರ ಚಟಕ್ಕ ತಪ ಮಾಡೋರು ಇವ್ರು, ಹಠ ಹಠಕ್ಕ ಬಿದ್ದ ತಪ್ಪ ಮಾಡೋರಲ್ಲ.
ಹಾ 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 ಹೌದೌದು.
ಮನ್ಯಾಗ ಗುಡ್ಡ ತಯಾರಾಗಂಟ್ಲೇನು ಹೊರಗಿನ ಗುಡ್ಡ ನೆನಪಾಗೈತಿ ಇವ್ರಿಗೆ.
ಹಾ ಹಾ ಹಾ
ಮನ್ಯಾಗ ಸಪಾಟಿತ್ತಂದ್ರ ಇಲ್ಲೇ ತಪ್ಪ ಮಾಡೋರು ಇವ್ರು,
ಇಲ್ಲೇ ತಪ.
ಈ ಕಡೆ ತಪ್ಪಕ ಬಡದಾಡೋರು.
ಹಾ ಹಾ
ಚಟಕ್ಕ ಬಿದ್ದ ತಪ್ಪ ಮಾಡ್ರ ಅದ ಒಲೆಯಂಗಿಲ್ಲ, ಹಠಕ್ಕ ಬಿದ್ದ ಮಾಡಬೇಕು.
ಒಲೆ ಹಂಗಿಲ್ಲ. ಹೆಂಗ ಮಾಡಿದ?
ನಾ ಮಾತ್ರ ಮಾಡಿ ನೋಡಪ್ಪ, ಸ್ಟೇಜ್ ಮ್ಯಾಗ ಇವತ್ತು ಸತ್ಯ ಹೇಳ್ತನೋ, ಹಠಕ್ಕ ಬಿದ್ದ ಹಾಡ್ಕಿ ಕಲ್ತನ ಇದನ್ನ, ಚಟಕ್ಕ ಕಲ್ತಕ್ಕೆ ಅಲ್ಲ, ಹಠಕ್ಕ ಬಿದ್ದ ಹಾಡ್ಕಿ ಕಲ್ತನ ಅಂಟ್ಲೇನ ಜಗದಾಗ ಜೆಂಡ ಹಚ್ಚೇನಿ.
ಹ ಹ ಹಾ ಹಾ ದೇವರ ಸರಸ್ವತಿ ಒಲ್ತಾಳ.
ಸರಸ್ವತಿ ಒಲತಾಳ ನಿಮಗತ್ಲೆ ಅಲ್ಲಿಪ್ಪ ಅದೇನತ್ತಾರಲ್ಲ, ಎಲ್ಲ ನನ್ನಿಂದಾಗೈತಿ, ನಾ ಮಾಡಿ ನಾ ಬಾಳ ದೊಡ್ಡವ.
ಹಾ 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 ಅಪ್ಪ ದೊಡ್ಡ ಹೇಳುದಾತ.
ಬರೇ ಹೇಳೋದಾತು, ಆಧಾರ ಬರ್ಲಿಲ್ಲ, ಆಧಾರಕ್ಕ ಹಚ್ಚಲಿಲ್ಲ.
ಹಾ ಏನಾತು?
ಹ್ಞೂ ಏನೇನ್ ಹೇಳ್ತಾರೋ ಸ್ವತಃ ಮಗಳು ಹೇಳ್ತಾಳೆ, ಏಯಪ್ಪ
ಹಾ ಹಾ ನಾನು ನಿನ್ನ ಮಗಳದಾನೆ.
ನಾ ನಿನ್ನ ಮಗಳದೇನಿಪ್ಪ, ಹನ್ನೆರಡು ವರ್ಷ ನೀ ತಪಕ್ಕೆ ಹೋಗಿದ್ದಿ, ನಿನ್ನ ಮನಿಯೊಳಗ ನಾ ಹೆಣ್ಣು ಮಗಳ ಜನ್ಮ ತಾಳೇನಿ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ.
ಹಾ ಹೌದ್. ಹಾ
ಎಷ್ಟು ಪರಿ ಹೇಳಿದ್ರು ಕರುಣೆ ಬರ್ಲಿಲ್ಲ.
ಮಗಳಾದ್ರ ನಾಳೆಗೆ ನೋಡುನು.
ಮಗಳಿದ್ರ ನಾಳೆಗೆ ನೋಡುನು, ಎಂದ ಮಾತ್ರ ಬಿಡುದಿಲ್ಲ ಅಂದ.
ಹಾ ಬೆನ್ನ ಹತ್ತಿದ
ಬೆನ್ನ ಹತ್ತಿದ ಮಗಳ ಗಾಬರಿಯಾಗಿ ಅಡವಿ ಒಳಗ ಓಡ್ತಾಳೆ.
ಓಡ್ತಾಳ ಓಡ್ತಾಳ.
ಅಡವಿ ಒಳಗ ಓಡಿ ಹೋಗಿ ಒಂದು ಸಿಂಧಿ ಗಿಡ ಆಗಿ ನಿತ್ತಳು.
ಹಾ
ಹೋಗಿ ಸಿಂಧಿ ಗಿಡದಾಗ ನೋಡ್ತಾನ ಚಂದ್ರಗುಪ್ತ ಅರಸ.
ಸಿಂಧಿ ಗಿಡ ಆಗ್ಯಾಳ.
ಹಾ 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 ಸಿಂಧಿ ಗಿಡ ಆಗಿ ನಿತ್ತದ ಈ ಮಗಳ ಅಂದ.
ಹಾ ಹಾ
ಸಿಂಧಿ ಗಿಡ ಆಗಿರಿ ನಿಂದ್ರು, ಬೇನ ಗಿಡಾರಿ ಆಗಿ ನಿಂದ್ರು, ಇಂದು ನಾನಿನ್ನ ಬಿಡಂಗಿಲ್ಲ.
ನಾ ಬಿಡಂಗಿಲ್ಲ. ಹಾ
ಕಾಮ ವಿಕಾರ ತುಂಬಿ ತುಳುಕಲಕ್ ಹತ್ತಿತ್ತು.
ಏನ್ ಮಾಡಿದ?
ಈಳಿಗೆ ಅವ್ರ ಮನೆಗೆ ಹೋಗಿ ಈಳಿಗೆ ಹುಟ್ಟಿ ಬರ್ಬೇಕಂದ.
ಈಳಿಗೆ ಆಗಿ ಹುಟ್ಟಿ ಬಂದ
ಈಳಿಗೆ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಸಿಂಧಿ ಗಿಡ ಗೀರಿದ.
ಸ್ವತಃ ಮಗಳದು ಶ್ರಾಪ ಕೊಡ್ತಾಳೆ, ಏ ಹೇಳಿ ಮಗಳಂದ್ರು ಕಬರು ಉಳಿಲಿಲ್ಲ ಮದ್ರಿ ಅಪ್ಪ, ಮದ್ರಿ ಅವ ಅಪ್ಪ ಕೇಳ್ಗಪ್ಪ, ಮಗಳಂದ್ರು ನಿನ್ನ ಕಬರು ಉಳಿಲಿಲ್ಲಲೋ, ಸಿಂಧಿ ಗಿಡ ಆಗಿ ನಿತ್ರು ಈಳಿಗೆ ಹುಟ್ಟಿ ಬಂದ ನಾನು ಹಾಳು ಮಾಡಿ ಅಂದ್ರ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳು ಗಜ ಕರಿಕಲ್ಲಾಗಿ ಬೀಳತ್ ಶ್ರಾಪ ಕೊಟ್ಟಾಳ.
ಹಾ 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 ಹಾಳ್ ಹಾಳು ಮಾಡಿದಿ ಅಂದ್ರ ಏನ ಉಳ್ಳಾಡ್ತಾನ ಅಲ್ಲೇ ಅವ.
ಸದ್ದ ಶ್ರೀಶೈಲದೊಳಗ ಹೋಗಿ ನೋಡು, ಪಾತಾಳ ಗಂಗೆಗೆ ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋತಾರ ವರ್ಷಕ್ಕೊಮ್ಮೆ.
ಹಾ ಹೋಗ್ತಾರಲ್ಲ.
ವಾದವ್ರೆಲ್ಲ ವಾದ್ದು ಬರ್ತಾರ ಖರೆ, ನಿಮ್ಮನ್ನ ಎಬಸ್ಕೊಂಡು ಯಾರು ತರುವಾರ?
ಏ ಇವ್ರ ಗಣಸರ ನೆಬ್ಸಂಗಿಲ್ಲ, ಬರೇ ಹೆಂಗ ಹೆಣ್ಮಕ್ಳ ನಟ್ಟ ಎಬ್ಸಾವ್ರಿ ಇವ್ರು.
ಸೀರೆ ಅವ್ರನ್ನ ಎಬ್ಸುದ್ ನೋಡಿ ಈ ಕಡೆ. ಇಂಥ ಚಟ ಬಿಡ್ರಿ ಇದನ್ನ.
ಹಾ ಹಾ
ಸೀರೆ ಅವ್ರನ್ನ ಎಬಿಸಿ ಎಬಿಸಿ ಕೀಲಿಗೆ ಬಂದಿವ.
ಅದಕ್ಕ ಸಿಂಧಿ ಅವ ಗಿಡ ಗೀರಿದ ಕೂಡ್ಲಿ ಅವಾಗ ಏನ್ ಅರುವಾತ?
ಮಗಳದಾಳ ಅನ್ನೋದು ಅವಾಗ ಅರುವಾತು.
ಅವಾಗ ಅರುವಾತ.
ಅದಕ್ಕ
ನನ್ನ ಮಗಳು ಕೂಡ ನಾನ ಕೂಡಿದಂಗ ಆತ.
ನನ್ನ ಮಗಳ ಸಂಗಟ ನಾನ ಕೂಡಿದಂಗ ಆತ್ಲಾತ ಅರುವಾತು.
ಏನಂದ?
ಅವಾಗ ಹೇಳ್ತಾರೋ, ಮಿಂಚಿ ಹೋದ ಕಾಲಕ್ಕ ಚಿಂತಿಸಿ ಉಪಯೋಗ ಇಲ್ಲ, ಹೋಗೈತದಾಗಿ ಮುಂದೆ ಏನ್ ಮಾಡಿ ಏನಾಗೋದೈತಿ?
ಹಾ, ಇಲ್ಲ ಹೋಗೈತಿ. ಇನ್ನು ಮುಂದರೆ ಹಾ
ಹೌದು, ಏನ ಮುಂದರೆ ಯಾಕೋಲ್ದಕ್ಕ
ನಾ ಇದನ್ನ ಕುಡಿಯಂಗಿಲ್ಲ.
ಇನ್ನು ಮುಂದೆ ನಾ ಇದನ್ನ ಒಟ್ಟ ಕುಡಿಯಂಗಿಲ್ಲ ತಿಳ್ಕೊಂಡ.
ಹಾ, ತೆಗೆದು ಮಾ
ಅದಕ್ಕ ಈಗ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ, ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ ಕರೆ ತಾತ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ, ಮಾರ್ತಾನ ಮತ್ತೊಬ್ರಿಗೆ.
ತೆಗಿತಾರ ತೆಗಿತಾರ ಕುಡಿಯಂಗಿಲ್ಲ, ಮಾರ್ತಾರ, ಮತ್ತೊಬ್ರಿಗೆ ಮಾರ್ತಾರ ಕರೆ ಕುಡಿಯಂಗಿಲ್ಲ.
ತಾ ತೆಗದ ಮತ್ತೊಬ್ರಿಗೆ ಕೊಡ್ತಾನ ಖರೆ, ತಾ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹಾ
ಇದು ಭೂಮಿ ತಲೆ ಮ್ಯಾಗ ಸದೇ ನಡ್ಕೋತ ಬಂದಿರುವಂತ ಘಟನಾ.
ಹೌದ್.
ಮ ಎದ್ರಾಗಪ್ಪ ದೊಡ್ಡಮಾದಿ ಇಲ್ಲ.
ಇನ್ನು ಹೊತ್ತು ಮಣಿಗೈತಿ, ಯಾನ್ ದೊಡ್ಡವಿಲ್ಲ ಸಣ್ಣವಿಲ್ಲ.
ಹ್ಞೂ, ಮತ್ ನನಗೊಂದು ಮಾತು ಹೇಳೇನ್ರಿ,
ಮತ್ತೇನ್ ಹೇಳ?
ತಿನಿಕಿ ತಿನ್ ಏನ ತಿಣಕತೀವತ್ರಿ ನಾವು. ಇವ್ ಇವ್ ಕೇ ಇವ್ ಹೇಳತ್ತಂದ್ರ ಬಾಗಪ್ಪಜ್ಜ ಕೇಳೋ ಮಾತು ಕೇಳ್ರ ನಾವು ತಿಣಕ್ತೀವತ್ರಿ.
ಹಾ,
ನಾವು ತಿಣಕ್ತೀವಿ ಬಾಗಪ್ಪಜ್ಜ, ತಿಣಿಕಿದಾವ್ ನೀನದಿ ಮೊದಲು.
ಹೆಂಗ?
ನೀ ತಿನ್ಕಂಟ್ಲೆ ನಮ್ಮ ಮುಂದೆಲ್ಲ ಶಿವಾಯನ ಆಗ್ಯಾವ ದಗದುಗಳು.
ಹಾ ಹಾ
ಕರೆ ಕರೆ ಹಾನಿ ಮಾಡಿ ಹೇಳ್ರಿ, ಯಾರು ತಿನಿಕೇರಿ ನೋಡುನು.
ಇದು ಆಣಿಗೆ ಬತ್ತಿದ್ ಹೊತ್ತು ಮುಣಗ್ಲಾಕ.
ಮ ಹೌದು, ಮ ಸುಳ್ಳ ಬದರ್ತಾನಂದ್ರ ನಮ್ಮ ಸುತ್ತ
ನೀವು ಮುಂದೆ ಹಾಡವ್ರ ಇಬ್ರು ಅದಿರಿ, ನೀವ ಏನ್ ಮಾಡ್ತೀರಿ ಮಾಡ್ಕೋಬೇಕಾರೆ, ನೀರೇ ಆಣಿ ಮಾಡ್ಬೇಕಾರೆ ಅವರೇ ಮಾಡ್ಲಿ. ನಮ್ ಇಲ್ಲ ನಮ್ಮ ಸುತ್ತ ಬರಬೇಡ್ರಿ, ನಾವು ಸುಮ್ಮ ಸೂರಿಡ ಅವ್ರ ಹಿಂದ.
ನಿಮಗ ಬೇಡ.
ಹ್ಮ್, ನಾವ್ಯಾದಕ್ಕೆ ಆಣಿ ಮಾಡ್ಕೋತ್ಕೊಂಡ್ರು ನಾವು?
ನಾ ಅದ ಹೇಳಿಲ್ಲ ನಿಮಗ, ಸೋಮ ಬೆಂಕಿ ಹೋಗದ ಕಾಸ್ಬತ್ ಕುಂಡಿರ್ತಾರ ಇವ್ರ ಇಬ್ರು ಅಂತ ಹೇಳಿ.
ಹಾ ಹಾ ಮತ್ತ ನಾವು ಊರ್ ಸುಟ್ರೆ ಹಣಮಾಪ್ ಹೊರಗತ್ತ.
ನೀ ಅದಕ್ಕೆ ಹೊಡ್ಕೊಲತ್ತಿದ್ಯೋ, ನಿನಗೇನಾಗೈತಿ?
ಅವಂಗೊಂದು ಬೇರೆ ಆಗೈತಿ ಗಪ್ಪ.
ತಳ ಸುಟ್ಟು ಬೆಕ್ಕಿನ ಗತೆ ಸುಳ್ಳ ಬದಿರಾಡ್ಲತ್ತಿದಿಲ್ಲ
ಮೂರು ಚಂದ್ರ ಹರ್ಯಾಗ ಹೇಳಿಲ್ಲ ನಿನಗ.
ಏನತ್
ಅದ ಮುಕ್ಳ್ಯಾ ಮೂಲಾದೈತಿ, ಒಂದ ಜಾಗದಾಗ ಕುಂಡ್ರ ಕೊಡಂಗಿಲ್ಲ, ಅಳಕಲ್ಲ ಹತ್ತನ ಆ ಕಡೆ ಈ ಕಡೆ ತಿರ್ಗಾಡ್ಬೇಕಾಕತಿ.
ಇರ್ಲಪ್ಪ.
ಹಾ
ಏನಕ ತಕನೋ ಕಾರ್ಯಕ್ರಮ ಚಂದಾಗಿ ನಡ್ಕೋತ ಬಂದೈತಿ.
ಆಗೈತಿ.
ಈಗ ಈ ಪದದ ಅಂತ್ಯ ಜಲ್ದಿ ಹತ್ತಂಗಿಲ್ಲ.
ಹಾ
ಇದಕ್ಕ ಕಮ್ಮಿತ್ ಕಮ್ಮಿ ಏನೂ ಇಲ್ಲ ಅಂದ್ರು ಮೂರತೆ ನಾಲ್ಕು ದಿವಸರೇ ಬೇಕ್ರಿ ಇದನ್ನ ಕೇಳೋದು.
ಹಾ ಕೇಳೋದು ಬೇಕು ಮತ್ತೆ, ಅದಕ್ಕೆ ದಂಡಿ ಇಲ್ಲ, ಇಲ್ಲಿ ತಳ ಇಲ್ಲ.
ದಾಂಡಿಲ್ಲ ಇದಕ್ಕೊಮ್ಮೆ ದಾಂಡಿ ಹತ್ತಂಗಿಲ್ಲ.
ಹೌದ್,
ಇದು ಹಂಗ ಒಂದ ಗಂಟ್ಲೆ ಒಂದ್ ಒಂದ ಗಂಟ್ಲೆ ಒಂದ ಬೆಳಸ್ಕೊತ ಹೋಗೋದಾತತಿ.
ಹಂಗ ಜೋಡ್ಸೋ ಜೋಡ್ಸೋತ್ ಹೋಗ್ಬೇಕಾಕತಿ.
ಅದಕ್ಕೆ ಹಂಗ ಇರ್ಲಿ.
ಹಾ
ಇಲ್ಲಿಗೆ ನಾವು ಒಂದು ಸಣ್ಣ ಮಂಗಳಾರತಿ ಎಂದು ಮುಕ್ತಾಯ ಮಾಡಿಬಿಡ್ತೀವಿ.
ಹಾ.
ಅದೇ ರೀತಿಯಾಗಿ ಕಾಶಿನಾಥಣ್ಣ ಅವರು.